ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಮುಸ್ಲಿಂ ಧರ್ಮದಲ್ಲೂ ಹೇಳ್ತಾರೆ ದಾನ ಮಾಡಿ ಅಂತ, ಕ್ರಿಶ್ಚಿಯನ್ ಧರ್ಮದಲ್ಲೂ ಹೇಳ್ತಾರೆ ದಾನ ಮಾಡಿ ಅಂತ.
ಇಡೀ ಭಾರತ ದೇಶದ ಎಲ್ಲ ಸತ್ಸಂಗಿಗಳು, ಕಬೀರಾಶ್ರಮದ ಸತ್ಸಂಗಿಗಳ ಗುಣವರ್ತನೆಗಳು ಈ ಥರ ಇದೆ.
ಮನುಷ್ಯನಿಗೆ ಗೊತ್ತಿಲ್ಲದ ಹಾಗೆ ಮನುಷ್ಯನ ಮನಸ್ಸಿನಲ್ಲಿ ಕುಳಿತುಕೊಂಡ್ಬಿಡುತ್ತೆ
ಈ ಮನುಷ್ಯ ಇರ್ತಕ್ಕಂಥ ಈ ಮಾಯೆ,
ಅಹಮ್ಮು. ಇದು ಅದೃಶ್ಯ ಬಂಧನ.
ಏನು ದೃಶ್ಯ ಅದೃಶ್ಯ ಮಾಧ್ಯಮ.
ಕಣ್ಣಿಗೆ ಕಾಣತಕ್ಕಂಥ ದೃಶ್ಯಗಳು ನಮ್ಮನ್ನು ಬಂಧನಕ್ಕೆ ಒಳಪಡಿಸ್ತವೆ.
ದೊಡ್ಡಬಳ್ಳಾಪುರದ ಸತ್ಸಂಗದಲ್ಲಿ ಈ ಒಂದು ಕಬೀರರ ಸತ್ಸಂಗಕ್ಕೆ ಪಾದಾರ್ಪಣೆ ಮಾಡಿದ ಈ ನಮ್ಮ ಇವರೇನಿದ್ದಾರೆ ಮಾಂಸಾಹಾರಿಗಳಾಗಿದ್ದಂತಹ ಈ ಜನ ಅದರ ಬಗ್ಗೆ ಇವತ್ತು ಎಷ್ಟು ಅಸಹ್ಯ ಪಟ್ಕೋತಾರೆ, ಮುಟ್ಟದ ಅದರ ಕಡೆ ನೆನೆಸ್ಕೊಳ್ಳೋಕ್ಕೂ ಹಿಂಜರಿತಾರೆ. ಆ ಥರದ ಒಂದು ಬದಲಾವಣೆ ಬಂದಿದೆ ಅಂತಂದರೆ ಇನ್ನೆಂಥ ಒಂದು ಸಿದ್ಧಾಂತಗಳು ಅವರನ್ನು ಬದಲಾವಣೆ ಮಾಡಿರಬೇಕು ಅಂತಕ್ಕಂಥದ್ದು ಇಲ್ಲಿ ಪ್ರಮುಖವಾದ ಅಂಶ. ಇದು ದೊಡ್ಡಬಳ್ಳಾಪುರದ ಸತ್ಸಂಗಕ್ಕೆ ಸೀಮಿತ ಅಲ್ಲ, ಇಡೀ ಭಾರತ ದೇಶದ ಎಲ್ಲ ಸತ್ಸಂಗಿಗಳು, ಕಬೀರಾಶ್ರಮದ ಸತ್ಸಂಗಿಗಳ ಗುಣವರ್ತನೆಗಳು ಈ ಥರ ಇದೆ ಅನ್ನೋದಕ್ಕೆ ಇದು ಸ್ಪಷ್ಟ ನಿದರ್ಶನ. ಇವಾಗ ಇದುವರೆಗೂ ಭಾಳಷ್ಟು ಮಾಹಿತಿಗಳನ್ನು ಹೇಳಿದ್ರಿ.
ಖಂಡಿತ
ಒಂದು ಈ ಮನುಷ್ಯ ಇರ್ತಕ್ಕಂಥ ಈ ಮಾಯೆ, ಈ ಮಾಯಾ ಪ್ರಪಂಚ, ಈ ಏನು ದೃಶ್ಯ ಅದೃಶ್ಯ ಮಾಧ್ಯಮ, ದೃಶ್ಯ ಮಾಧ್ಯಮಗಳು ಏನು ಅವನ್ನ ಬಂಧನದಲ್ಲಿ ಇಟ್ಕೊಂಡು ಅವನ್ನ ಮುಕ್ತಿಯ ದಾರಿ ಕಡೆಗೆ ಹೋಗದೆ ಏನು ಬಂಧಿಸಿ ಇಟ್ಕೊಂಡಿದ್ದಾವೋ ಅದರಿಂದ ಹೊರಗಡೆ ಬರೋ ರೀತಿ ಹೇಗೆ?
ದೃಶ್ಯ ಬಂಧನ, ಅದೃಶ್ಯ ಬಂಧನ ಅಂದ. ದೃಶ್ಯ ಬಂಧನ ಅಂದರೆ ನಮಗೆ ಕಾಣ ಕಣ್ಣಿಗೆ ಕಾಣತಕ್ಕಂಥ ದೃಶ್ಯಗಳು ನಮ್ಮನ್ನು ಬಂಧನಕ್ಕೆ ಒಳಪಡಿಸ್ತವೆ. ಹೇಗೆ? ಪತ್ನಿಯ ಮೇಲಿರತಕ್ಕಂಥ ಬಂಧ ಮೋಹ ನಮ್ಮನ್ನು ಬಂಧನಕ್ಕೆ ಒಳಪಡಿಸ್ತವೆ, ಅದು ದೃಶ್ಯ ಬಂಧನ. ದನ ಕನಕ ವಸ್ತು ವಾ ವಾಹನಗಳ ಮೇಲಿರತಕ್ಕಂಥ ಮೋಹ ಅದು ನಮಗೆ ದೃಶ್ಯ ಬಂಧನ. ಪರಿವಾರವನ್ನು ನೋಡಿ ನೋಡಿ ಅವರನ್ನು ಇಷ್ಟಪಡ್ತೀವಿ, ಅವ್ರು ನಮ್ಮನ್ನು ಇಷ್ಟಪಡ್ತಾರೆ, ಅದನ್ನು ಯೋಚನೆ ಮಾಡ್ತೀವಿ, ನಮ್ಮನ್ನು ಇಷ್ಟ ಮಾಡ್ತಾರೆ ಅವರು ಅಂತೇಳಿ ಅದು ಮೋಹ ರೂಪವಾಗಿ ನಮ್ಮನ್ನು ಮಾಯೆಗೆ ಸಿಲುಕಿಸುತ್ತೆ. ಮಾಯೆಯ ಪದಾರ್ಥ ಏನು, ಮಾಯೆಯ ಅರ್ಥ ಏನು ಅಂದರೆ ಒಂದು ಸಮಯದಲ್ಲಿದ್ದು ಇನ್ನೊಂದು ಸಮಯದಲ್ಲಿ ಕಾಣದೇ ಇರೋದಕ್ಕೆ ಮಾಯೆ, ಮಾಯೆ ಪದದ ಅರ್ಥ. ಅದೃಶ್ಯ ಆಗೋದು, ಇದೆಲ್ಲ ಅದೃಶ್ಯ ಆಗುವಂಥ ವಸ್ತುಗಳೇ. ಒಂದು ವಾಹನ ತೆಗೆದುಕೊಂಡ್ವಿ ಇಷ್ಟಪಟ್ಟು, ಅದು ಎಷ್ಟು ದಿನ, ಕೆಲವು ದಿನಗಳು ನಮಗೆ, ನಂತರ ಇನ್ನೊಂದು ಬರುತ್ತೆ, ಅದ್ರ ಮೇಲೆ ನಮ್ಮ ಆಸೆ ಹೋಗ್ಬಿಡುತ್ತೆ. ನೋಡ್ತಾ ಇದ್ದೀವಿ ಈಗ ಪ್ರಪಂಚದಲ್ಲಿ.
ಅದೇ ರೀತಿಯಾಗಿ ಈ ದೃಶ್ಯ ಬಂಧನಗಳೆಲ್ಲವೂ ಸಹ ನಮ್ಮನ್ನು ಬಂಧನಕ್ಕೆ ಒಳಪಡಿಸ್ತವೆ, ನಮ್ಮನ್ನು ಮೋಕ್ಷದ ದಾರಿಗೆ ತೆಗೆದುಕೊಂಡು ಹೋಗೋದಿಲ್ಲ. ಇನ್ನು ಅದೃಶ್ಯ ಬಂಧನ, ಈ ವಿಚಾರವಾಗಿ ಇಲ್ಲಿ ಕಳೆದ ಒಂದು ಮೂರು ವಾರದ ಕೆಳಗಡೆ ವಿಚಾರ ಮಾಡಿದ್ವಿ. ಮನುಷ್ಯನಿಗೆ ಗೊತ್ತಿಲ್ಲದ ಹಾಗೆ ಮನುಷ್ಯನ ಮನಸ್ಸಿನಲ್ಲಿ ಕುಳಿತುಕೊಂಡ್ಬಿಡುತ್ತೆ. ಒಂದು ಒಳ್ಳೆ ಪದವಿನಲ್ಲಿ ನಾವು ಅಧಿಕಾರ ಚಲಾಯಿಸ್ತಾ ಇದ್ದೀವಿ, ತನಗೆ ಗೊತ್ತಿಲ್ಲದ ಹಾಗೆ ಆ ಪದವಿಯ ಮೇಲೆ ವ್ಯಾಮೋಹ ಬಿದ್ದು ಅವನು ಅಹಂ ಅಹಂಕಾರಕ್ಕೆ ಒಳಪಡ್ತಾನೆ. ಏನು, ನನ್ನ ಕೈ ಕೆಳಗಡೆ ಇಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಆ ನನ್ನ ಕೈ ಕೆಳಗಡೆ ಇಷ್ಟು ಜನ ಕೆಲಸ ಮಾಡ್ತಾರೆ, ನಾನು ಹೇಳೋದನ್ನೇ ಒಂದು ಕೂ ಒಂದು ನಾನು ಹೇಳದೆ ಹೋದರೆ ಒಂದು ಕೂ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ. ಈ ರೀತಿಯಾಗಿ ಅಹಂಕಾರ ಬಂದ್ಬಿಡುತ್ತೆ ಮನುಷ್ಯನಿಗೆ. ನೋಡಿ, ಇದು ಅದೃಶ್ಯ ಬಂಧನ, ಗೊತ್ತಾಗೋದಿಲ್ಲ. ಇದು ಜ್ಞಾನಿಗೂ ಬಂದ್ಬಿಡುತ್ತೆ, ವಿಚಾರವಂತನಿಗೂ ಬಂದ್ಬಿಡುತ್ತೆ. ನಾನು ಇಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ, ನನ್ನ ಸರಿಸಮ ಯಾರು ಹೇಳ್ತಾ ಇಲ್ಲ. ಓ, ನನ್ನ ವಿಚಾರಕ್ಕೆ ಇಷ್ಟೊಂದು ಜನ ಬಂದು ಕುಳಿತುಕೊಂಡು ಕೇಳ್ತಾ ಇದ್ದಾರೆ, ಓ ನನ್ನ ವಿಚಾರವನ್ನು ಎಷ್ಟು ಜನ ಇಷ್ಟಪಡ್ತಾ ಇದ್ದಾರೆ. ನೋಡಿ, ಇದು ಗೊತ್ತಿಲ್ದಂಗೆ ಬರತಕ್ಕಂಥ ಅಹಂಕಾರ, ಅಹಮ್ಮು, ಇದು ಅದೃಶ್ಯ ಬಂಧನ. ಇದೇ ರೀತಿಯಾಗಿ ಮನುಷ್ಯನಿಗೆ ಬಯಕೆಗಳು, ಒಂದು ತಗೊಂಡ್ರೆ ಇನ್ನೊಂದು ತಗೊಳ್ಬೇಕು, ಇನ್ನೊಂದು ತಗೊಂಡ್ರೆ ಇನ್ನೊಂದು ತಗೊಳ್ಬೇಕು, ಅದು ಕಾಮ ಅಂತ, ಅದು ಸಂಸ್ಕೃತ ಪದ, ಕನ್ನಡ ಪದ ಬಯಕೆ. ಆ ಬಯಕೆಯ ವಸ್ತು ಈಡೇರದೆ ಮತ್ತೊಬ್ರಿಗೆ ಈಡೋ ಈಡೇ ಈಡೇರಿದ್ರೆ ಕ್ರೋಧ, ಜೊತೆಗೆ ಅಸೂಯೆ, ಬೇರೆಯವನಿಗೆ ಸಿಕ್ಬಿಡ್ತಲ್ಲ ನಾನು ಬಯಸಿದ ವಸ್ತು ಅಂತ, ಅದನ್ನು ಅರಿಷಡ್ ವರ್ಗಗಳು ಅಂತ ಕರೀತಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮತ್ಸರ. ಮತ್ಸರ ಅಂದರೆ ಅಸೂಯೆ. ಇನ್ನು ಲೋಭ, ಸ್ವಾರ್ಥ, ಎಲ್ಲವೂ ನನಗೆ ಇರಲಿ, ಅದೆಂಥ ಪಾಪದ ಕೆಲಸ ಆದರೂ ಸಹ ಅದರಿಂದ ಲಾಭ ಬರೋ ಪಡ್ಕೊಳ್ಳೋ ವಿಚಾರ, ಅದನ್ನು ಮಾಡೋದು ಆ ಕೆಲಸವನ್ನು, ಇದು ಲೋಭ. ಇವೆಲ್ಲ ಅದೃಶ್ಯ ಬಂಧನಗಳು. ದೃಶ್ಯ ಬಂಧನದಿಂದನೂ ಬಿಡುಗಡೆ ಇಲ್ಲ, ಅದೃಶ್ಯ ಬಂಧನದೊಂದು ಬಿಡುಗಡೆ ಇಲ್ಲ. ಮತ್ತೆ ಜೀವನ ಹೇಗೆ ಮಾಡೋದು ನಾವು? ನಮ್ಮನ್ನು ಪ್ರಶ್ನೆ ಮಾಡ್ಕೊಂಡಾಗ ಮನುಷ್ಯನಿಗೆ ಅಗತ್ಯ ವಸ್ತುಗಳು ಬೇಕು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಶಬ್ದ ಕೇಳಬೇಕು ಅವನು, ಪ್ರವಚನ ಕೇಳಕ್ಕೆ ಕಿವಿ ಇರಬೇಕು, ಶಬ್ದಗಳು.
ಅದೇ ರೀತಿ ಮಾತನಾಡೋದಕ್ಕೆ, ಒಳ್ಳೊಳ್ಳೆ ವಿಚಾರಗಳನ್ನು ಮಾತಾಡೋದಕ್ಕೆ ನಾಲಿಗೆ ಇರಬೇಕು, ಮಾತನಾಡೋಕ್ಕೆ ಬಾಯಿ ಬೇಕು. ಸುವ ವಾಸನೆ ಮನುಷ್ಯನಿಗೆ ಆಮ್ಲಜನಕ ಬೇಕು ಸ್ವಾಮಿ, ಜೀವ ಜೀವಂತ ಜೀವನ ಮಾಡೋದಕ್ಕೆ, ಜೀವಂತ ಜೀವಂತವಾಗಿ ಇರೋದಕ್ಕೆ. ಕೆಟ್ಟ ಗಾಳಿಯಿಂದ ಅವನು ಜೀವನ ಜೀವಿಸೋಕ್ಕಾಗೋದಿಲ್ಲ. ಉದಾಹರಣೆಗೆ ಮ್ಯಾನ್ಹೋಲ್ ತೆಗೆದಾಗ ಅಪಘಾತಗಳಾಗ್ತವೆ ನಾವು ಕೇಳಿದ್ದೀವಿ ಅಲ್ವರ? ಕೆಟ್ಟ ಗಾಳಿಯಿಂದ ಮನುಷ್ಯ ಸತ್ತೋಗ್ತಾನೆ. ಹಾಗಾಗಿ ಈ ಪಂಚ ವಿಷಯಗಳಿಗೆ ಪಂಚ ಜ್ಞಾನೇಂದ್ರಿಯಗಳಿದ್ದಾವೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅಗತ್ಯಕ್ಕೆ ತಕ್ಕಂತೆ ಉಪಯೋಗಿಸ್ಕೊಳ್ಬೇಕು. ಅಗತ್ಯಕ್ಕೆ ತಕ್ಕಂತೆ ಊಟ ಬೇಕು ನಮಗೆ, ತೆಗೆದುಕೊಳ್ಳೋಣ. ಅತಿಯಾಗಿ ಊಟ ಮಾಡಿದ್ರೆ ಜೀ ಅಜೀರ್ಣ ಆಗುತ್ತೆ, ಮತ್ತೊಂದು ಮತ್ತೊಂದು ಕಾಯಿಲೆ. ಹಾಗಾಗಿ ಏನು ಮೂಲಭೂತ ವಸ್ತುಗಳು ಸಿಗ್ತವೋ ನಮಗೆ, ಒಂದು ಮನೆ ಬೇಕು ಮನುಷ್ಯನಿಗೆ ಜೀವನ ಮಾಡೋದಕ್ಕೆ, ಮನೆ ತಗೊಳ್ಳಿ. ನಾವು ಹನುಮಾನ್ ಸಾಹೇಬ್ರು ಹೇಳ್ತಾ ಇದ್ರು ಈ ಸಮಯ, ಏನು ಏನು ಹೇಳ್ತಾ ಇದ್ರು ಅಂದರೆ, ನಿನ್ನ ಪ್ರಾರಬ್ಧ ಕರ್ಮಾನುಸಾರ, ನಿನ್ನ ಪ್ರಾರಬ್ಧ ಕರ್ಮಾನುಸಾರ ನೀನು ಗಳಿಸು, ಏನು ಬರಬೇಕೋ ಬರುತ್ತೆ, ನಿನ್ಗೆ ಹೆಚ್ಚಾಗಿ ಬರುತ್ತಾ ಇಟ್ಕೋ, ಮೋಹ ಇಡಬೇಡ. ಆದರೆ ಬಂದಿದ್ರಲ್ಲಿ ಗಳಿಸಿದ್ರಲ್ಲಿ ಸತ್ಪಾತ್ರರಿಗೆ ದಾನ ಮಾಡು, ಲೋಕ ಕಲ್ಯಾಣ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಕಲ್ಯ ದಾನ ಮಾಡು ಅಂತ ಹೇಳಿದ್ರು. ಹಾಗಾಗಿ ಅಲ್ಲೇನು ಲೋಭ ಬಿಡು ಅಂತ ಅರ್ಥ. ಮನುಷ್ಯನಿಗೆ ಜಿಪುಣತನ ಇರಬೇಕು, ಅತಿಯಾದ ಜಿಪುಣತನ ಇರಬಾರ್ದು. ಯಾಕೆ ಅವೆಲ್ಲ ನಮಗೆ ಒಂದೊಂದು ಮೆಟ್ಟಿಲುಗಳು, ನಾವು ಮಾಡತಕ್ಕಂಥ ದಾನ ಧರ್ಮಗಳು ಒಂದು ಮೆಟ್ಟಿಲುಗಳು. ಆದರೆ ಅಪೇಕ್ಷೆಯಿಂದ ಮಾಡಬೇಡ, ನನಗೆ ಇಂಥದ್ದು ಆಗಬೇಕು, ನಾನು ಕೊಡ್ತಾ ಇದ್ದೀನಿ. ನಿಷ್ಕಾಮದಿಂದ ಮಾಡು, ಸಕಾಮದಿಂದ ಮಾಡಬೇಡ. ಫಲ ಬಂದೇ ಬರುತ್ತೆ ನಿನಗೆ, ದಾನ ಮಾಡಿದ ಫಲ ಬಂದೇ ಬರುತ್ತೆ. ಮುಸ್ಲಿಂ ಧರ್ಮದಲ್ಲೂ ಹೇಳ್ತಾರೆ ದಾನ ಮಾಡಿ ಅಂತ, ಕ್ರಿಶ್ಚಿಯನ್ ಧರ್ಮದಲ್ಲೂ ಹೇಳ್ತಾರೆ ದಾನ ಮಾಡಿ ಅಂತ. ಅದು ಖಂಡಿತ ಫಲ ಕೊಟ್ಟೆ ಕೊಡುತ್ತೆ. ಹಾಗಾಗಿ ಈ ಒಂದೆರಡು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲು ಪ್ರಯತ್ನ ಪಟ್ಟಿದ್ದೇನೆ.
ತುಂಬ ಧನ್ಯವಾದಗಳು. ನಿಜಕ್ಕೂ ಕೂಡ ಭಾಳಷ್ಟು ವಿಚಾರಗಳನ್ನು ಕಳೆದ ಎರಡು ವರ್ಷಗಳಿಂದ ನಿರಂತರವಾಗಿ ಸತ್ಸಂಗದಲ್ಲಿ ನಾವು ಕೇಳ್ತಕ್ಕಂಥ ಅತ್ಯಂತ ಪರಿ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಕ್ಕಂಥ ಉದಾಹರಣೆಗಳ ಮುಖಾಂತರ, ದೃಷ್ಟಾಂತರಗಳ ಮುಖಾಂತರ ಕೆಲವು ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀರಾ. ನೀವು ಹೇಳ್ತಕ್ಕಂಥ ಉದಾಹರಣೆಗಳಿಗೂ ಈ ಪ್ರಚಲಿತ ವಿದ್ಯಮಾನಗಳಲ್ಲಿ ಸಂಭವಿಸ್ತಿರ್ತಕ್ಕಂಥ ಘಟನೆಗಳಿಗೂ ನೇರಾನೇರ ಸಂಬಂಧ ಇದೆ ಅಂತಕ್ಕಂಥ ಅಂಕಿಅಂಶಗಳು ಎಲ್ರಿಗೂ ಲಭ್ಯ ಆಗಿದೆ. ನಾವು ಅದನ್ನು ಅನುಭವಿಸಿದ್ದೀವಿ, ಅನುಭವಿಸ್ತಾ ಇದ್ದೀವಿ. ಈ ಚಿಂತನೆಗಳು ಎಲ್ಲರಿಗೂ ತಲುಪುವಂತಾಗಲಿ ಅನ್ನೋ ಉದ್ದೇಶದಿಂದ ಇದಕ್ಕೆ ಮುಂದುವರೆದ ಭಾಗವಾಗಿ ಮುಂದಿನ ಎಪಿಸೋಡ್ಗಳಲ್ಲಿ ಅತ್ಯಂತ ಸೂಕ್ಷ್ಮ ವಿಚಾರಗಳನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಖಂಡಿತ ನಮ್ಮ ಎಲ್ಲ ವೀಕ್ಷಕ ಬಂಧುಗಳಿಗೆ ನೀಡುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.